ಇವಾಗ ಆಲ್ರೆಡಿ ಐದು ಗಂಟೆ ಆಗೋಯ್ತು. ಐದು ಗಂಟೆ ಐದು ಗಂಟೆ ಆಯಿತು. ಇಲ್ಲಿಂದ ಒನ್ ಅವರ್ ಬೇಕು ಅವ್ರ ಮನೆ ಹತ್ರ ಹೋಗೋದಕ್ಕೆ. ಸೊ ಮನೆ ಪಕ್ಕದಲ್ಲೇನೆ ಮದುವೆ ಇರೋದು. ಸೊ ನಮ್ಗೆ ಗೊತ್ತಿರೋ ಜಾಗನೇ. ಲಾಸ್ಟ್ ಟೈಮು ಅವಳ ಸೀಮಂತ ಅಲ್ಲೇ ಆಗಿತ್ತು. ಇವಾಗ ಅವ್ರ ತಮ್ಮನ ಮದುವೆ ಅದೇ ಜಾಗದಲ್ಲಿ ಆಗ್ತಿದೆ. ಸೊ ನಮ್ಗೆ ಗೊತ್ತಿರೋದೇ ಜಾಗ. ಅದಕ್ಕೆ ನಾವು ಅವ್ರಿಗೆ ಏನು ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಸುಮ್ಮನೆ ಹೋಗ್ತಾ ಇದೀವಿ ಅಷ್ಟೇನೆ. ಅವಳು ಗೊತ್ತೇ ಇಲ್ಲ ನಾನು ಹೋಗ್ತಾ ಇರೋದು. ಬೈಕೊಳ್ತಾಳೆ ನನ್ನ ಬಂದಿಲ್ಲ ಅಂತ ಅಂದ್ಬಿಟ್ಟು. ಪಾಪ ನಾವೇನೇನೋ ಅನ್ಕೊಂಡಿದ್ವಿ, ತುಂಬಾ ಚೆನ್ನಾಗಿ ರೆಡಿ ಆಗ್ಬೇಕು ಆ, ಅಂತೆಲ್ಲ ಅನ್ಕೊಂಡಿದ್ವಿ. ಮೆಹಂದಿ ಹಾಕೋದ್ರಿಂದ ಮತ್ತೆ ಅರ್ಶಿನ ಶಾಸ್ತ್ರಕ್ಕೆಲ್ಲ ಬಟ್ಟೆ ಒಂದೇ ತರ ಇರ್ಬೇಕು, ಹಂಗೆಲ್ಲ ಪ್ಲಾನ್ ಮಾಡಿ ಮಾತಾಡ್ಕೊಂಡಿದ್ವಿ. ಬಟ್ ಅಷ್ಟರಲ್ಲಿ ನನ್ಗೆ ಹಿಂಗಾಯ್ತು. ನನಗೂ ಅದೊಂದು ಫೀಲ್ ಇದೆ. ಪಾಪ ಅವಳಿಗೆ ರೆಡಿ ಮಾಡ್ತೀನಿ ಅಂತೆಲ್ಲ ಹೇಳಿದ್ದೆ ನಾನು. ಇವಾಗ ಪಾಪ ಅದ್ ಬೈಕೊಂಡಿರ್ತಾಳೆ, ಸಿಕ್ಕಾಪಟ್ಟೆ ಬೈಕೊಂಡಿರ್ತಾಳೆ. ಹೋದ್ಮೇಲೆ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡ್ಬೇಕು. ಸೊ ಇನ್ನೊಂದು ಒನ್ ಅವರ್ ನಾವು ರೀಚ್ ಆಗ್ಬಿಡ್ತೀವಿ. ಇನ್ನೇನು ಹತ್ತತ್ರ ಬಂದಿದ್ದೀರಿ, ಇನ್ನೊಂದು ಹತ್ತು ಹದಿನೈದು ನಿಮಿಷ. ಸೊ ಇಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿ ಈಶ್ವರಂದು ಸ್ಟ್ಯಾಚು ಚೆನ್ನಾಗಿದೆ. ಸೊ ಅದಕ್ಕೆ ಒಂದ್ಸಲ ವಿಸಿಟ್ ಮಾಡೋ, ಇನ್ನೂ ಟೈಮ್ ಇದೆ. ಸೊ ನಾವು ಮನೆ ಹತ್ರ ಹೋಗೋದಕ್ಕಿಂತ ಡೈರೆಕ್ಟಾಗಿ ಎಲ್ಲಿ ಮದುವೆ ಆಗುತ್ತೋ ಅಲ್ಲೇ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಇಲ್ಲಿ ಒಂದ್ಸಲ ನಮಸ್ಕಾರ ಮಾಡಿಕೊಂಡು ಆಮೇಲೆ ಹೋಗೋಣ. ನನ್ನ ಮಗಳದ್ದು ಫೋಟೋ ಶೂಟ್ಸ್ ಎಲ್ಲ ನಡೀತಾ ಇದೆ. ಸ್ಟಾರ್ಟ್ ಮಾಡ್ಕೊಂಡು ಅವರಪ್ಪ ಫೋಟೋ ತೆಗಿತಾ ಇದ್ದಾರೆ ನನ್ನ ಮಗಳದ್ದು. ನೋಡಿ ಎಷ್ಟು ದೊಡ್ಡ ಈ- ಆ, ಈಶ್ವರನ ಸ್ಟ್ಯಾಚ್ಯೂ ಇದೆ. ಆ್ಯಂಡ್ ಇದು ದೇವಸ್ಥಾನ. ಹಾಗೆ ಅಲ್ಲಿ ಆಂಜನೇಯದು ಮೂರ್ತಿ ಇದೆ. ನೋಡಿ. ಇದು ಆಂಜನೇಯ ಆ್ಯಂಡ್ ಇದು ಈಶ್ವರದು. ಒಳಗಡೆ ಲಿಂಗ ಇದೆ.
ಶಂಕ.
ಚಿಕ್ಕ ಮಕ್ಕಳಿದ್ದಾಗ ಈ ಹೂವನ ನಮ್ಮ ಮನೆ ನಮ್ಮ ಮನೇಲಿ ಹಾಕಿದ್ವಿ. ಇದರಲ್ಲಿ ಕಲರ್ ಕಲರ್ದೆಲ್ಲ ಹಾಕಿದ್ವಿ, ತುಂಬ ಚೆನ್ನಾಗಿರೋದು. ಅವಾಗ ಅದಾಗ ಅದೇ ಉಟ್ಕೊಳ್ಳೋದು. ಕಾಡು ಕಾಡು ಹತ್ರ ಇರೋ ಜಾಸ್ತಿ ಮರ ಗಿಡಗಳೆಲ್ಲ ಇರುತ್ತಲ್ಲ, ಸೊ ಆ ಥರ ಜಾಗದಲ್ಲಿ ನೋಡಿ ಫುಲ್ ಗಿಡ ತುಂಬ ಹೂವು ಬಿಡುತ್ತೆ. ಅದು ಇದ್ರೆ ಮನೆ ಹತ್ರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ಸುಮಾರು ದಿವಸ ಆದಮೇಲೆ ಇವತ್ತು ನೋಡ್ತಾ ಇದ್ದೀನಿ ಈ ಹೂವನ. ಇದೆಲ್ಲ ನಾವು ನಾವೇ ಮನೆ ಹತ್ರ ಗಿಡದಲ್ಲಿ ಅವಾಗ ಚಿಕ್ಕ ಮಕ್ಕಳಿದ್ದಾಗ ಸಿಕ್ಕಿದ್ದೆಲ್ಲ ತಂದು ಹಾಕ್ತಾ ಇದ್ದಿದ್ದು ನೆನಪು. ಈಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಮಗಳಿಗೆ ಸಾಂಗ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಯಾವುದಾದ್ರೂ ಟ್ರೆಂಡಿಂಗ್ ಸಾಂಗ್, ತಮಿಳ್ ಸಾಂಗ್ ಎಲ್ಲ ಬಂತು ಅಂದರೆ ತುಂಬಾ ಖುಷಿಯಲ್ಲಿ ಜೋಶಲ್ಲಿ ಬರುತ್ತೆ. ಹಾಗೆ ಅದಕ್ಕೆ ವಿಜಯ್ ಆ, ತಮಿಳಲ್ಲಿ, ಹಾಗೆ ಕನ್ನಡದಲ್ಲಿ ಸುದೀಪ್ ಅಂದರೆ ತುಂಬಾ ಇಷ್ಟ. ಸೊ ಆ ಸಾಂಗ್ಸ್ನ ಬಿಡಿ ಬಿಡ್ದಿರ ಪೆನ್ ಡ್ರೈವಲ್ಲಿ ಹಾಕ್ಸಿ ಅವ್ರ ಅಪ್ಪ ಹತ್ರ ಕಾರಲ್ಲಿ ಹಾಕ್ಸುತ್ತೆ. ಇನ್ನೇನು ನಾವು ಬಂದ್ವಿ. ಸೊ ಇಲ್ಲಿ ಪಕ್ಕದಲ್ಲಿ ಚಿತ್ರಾವತಿ ನದಿ ಇದೆ. ಆ್ಯಂಡ್ ನನ್ನ ಫ್ರೆಂಡು ಮದುವೆ ಆಗ್ಬೇಕಾದ್ರೆ ಅರ್ಶಿನ ಶಾಸ್ತ್ರದಿಂದ ಇದೇ ದೇವಸ್ಥಾನಕ್ಕೆ ಬಂದಿದ್ದು. ಆ, ಇಲ್ಲೇ ಇನ್ ಪಕ್ಕದಲ್ಲೇನೆ ಅವ್ರ ಮನೆ ಕೂಡ ಇರೋದು. ಆ ನದಿ ಹತ್ರ ನೀರು ಇದ್ದಾಗ ಸಿಕ್ಕಾಪಟ್ಟೆ ಚೆನ್ನಾಗಿ ನೀರು ಬರುತ್ತೆ. ಅವಾಗೆಲ್ಲ ನಾವು ಆಟ ಎಲ್ಲ ಆಡಿದ್ವಿ. ಇದೇ ಅವ್ರ ಮನೆ. ಸೊ ಈ ಬಿಲ್ಡಿಂಗ್ ಅವ್ರದ್ದೇನೆ.
ಇನ್ನು ಸ್ವಲ್ಪ ಮುಂದೆ ಹೋದರೆ ದೇವಸ್ಥಾನ, ದೇವಸ್ಥಾನದಲ್ಲೇನೆ ಮದುವೆ ಇಟ್ಕೊಂಡಿರೋದು. ಇನ್ನು ದೇವಸ್ಥಾನದ ಹತ್ರ ಹೋದರೆ ಅವ್ರು ಇನ್ನೂ ಬಂದೇ ಇರಲಿಲ್ಲ. ಆಮೇಲೆ ಫ್ಲ್ಯಾಶ್ ಆಯಿತು, ಅವಳ ಮದುವೆ ಕೂಡ ನೈಟಲ್ಲೇ ರಿಸೆಪ್ಷನ್ ಆಗಿದ್ದು. ಸೊ ಹಾಗಾಗಿ ಇನ್ನೂ ಮನೆ ಬಿಟ್ಟಿರಲ್ಲ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಬಂದಿದ್ದೀವಿ. ನೋಡೋಣ ಇವಾಗ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ಅಮ್ಮ ಬರಲ್ಲ ಅನ್ಬಿಟ್ಟೆ.
ಅವಳಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಲು. ಹಾಗೆ ಪಾಪ ಪಾಪುಗೂ ಕೂಡ ಹುಷಾರಿಲ್ಲ ಅಂತೆ, ತ್ರೀ ಡೇಸಿಂದ ಜ್ವರ ಅಂತ. ಈ ಥರ ಸಣ್ಣ ಮಕ್ಕಳು ಈ ಥರ ಮನೇಲಿ ಏನಾದರೂ ಫಂಕ್ಷನ್ ಇದ್ದಾಗ ಜ್ವರ ಬಂತು ಅಂತೆಲ್ಲ ಅಂದರೆ ನಾರ್ಮಲಾಗಿ ಮೇಂಟೈನ್ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಈ ಥರ ಜ್ವರ ಎಲ್ಲ ಬಂತು ಅಂತಂದರೆ ತಾಯಿಂದರ ಕೈ ಬಿಡಲ್ಲ ಮಕ್ಕಳು, ಬೇರೆ ಯಾರ ಜೊತೆನೂ ಹೋಗಲ್ಲ. ಹಾಗೆ ನನ್ನ ಹತ್ರನೂ ಕೂಡ ಬರ್ತಾ ಇಲ್ಲ ಬಾ ಅಂತಂದರೆ ಪಾಪ ಫುಲ್ಲು ಸಣ್ಣ ಆಗೋಗ್ಬಿಟ್ಟಿದೆ. ಬರ್ಡೇ ವ್ಲಾಗ್ ಹಾಕಿದ್ದೆ, ವಿಡಿಯೋ ಹಾಕಿದ್ದೆ ರೀಲ್ಸಲ್ಲಿ, ಯಾವಾಗ ನೋಡಿದ್ದೀರೆ ಎಷ್ಟು ಚೆನ್ನಾಗಿತ್ತು ಅಂತ. ಇವಾಗ ತುಂಬಾ ಸಣ್ಣ ಆಗೋಗ್ಬಿಟ್ಟಿದೆ.
ಬರಲ್ಲ, I not well ಅಂತ ಅಂದ್ರು.
ಕೇಳು ಕೇಳು, ಡಾಕ್ಟರು ಏನಾದ್ರು ಪೇನ್ ಬಂತು ಅಂದ್ರೆ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ನಂಬರ್ ಎಲ್ಲ ಕೊಟ್ಬಿಟ್ಟು ಕಳ್ಸಿದ್ದಾರೆ.
ಸರಿ ಓಕೆ, ಹೆಲ್ತ್ ಇಶ್ಯೂ ಅಲ್ವಾ ಅಂತ ಸುಮ್ಮನಾಗ್ಬಿಟ್ಟೆ.
ರಿಪೋರ್ಟ್ ಇನ್ನೂ ಬಂದಿಲ್ಲ, ನಾಳೆ ಬರುತ್ತೆ ರಿಪೋರ್ಟ್.
ಬನ್ನಿ ಒಳಗಡೆ ಬನ್ನಿ.
ನಾನೆಲ್ಲೋ ರೆಡಿ ಆಗಿರ್ತಾರೆ ಎಲ್ಲರೂ, ಇನ್ನೇನು ಹೊರಡೋದೆ ಅಂತ ಅಂದ್ಕೊಂಡೆ. ನೋಡಿದ್ರೆ ಯಾರೂ ರೆಡಿ ಆಗಿಲ್ಲ, ಎಲ್ಲ ಅವಾಗಷ್ಟೇ ರೆಡಿ ಆಗ್ತಿದ್ದಾರೆ. ಹಾಗೆ ಅಮ್ಮನ ಮಾತಾಡಿಸ್ಕೊಂಡು ಅವ್ರ ತಮ್ಮನ ಕೂಡ ಮಾತಾಡಿಸಿ, ಇನ್ನು ಇವಳು ಬೇರೆ ರೆಡಿ ಆಗಿರಲಿಲ್ಲ, ಸೊ ಅವಳಿಗೆ ರೆಡಿ ಮಾಡೋಣ ಅಂತ. ಇವನೇ ನೋಡಿ ಮದುವೆ ಗಂಡು. ಸೊ ಇವತ್ತಿವಂದೇ ಮದುವೆ ಆಗ್ತಿರೋದು. ನಾವೆಲ್ಲ ಅವಾಗ ನನ್ನ ಮದುವೆಗೆ ಮುಂಚೆ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ, ಇವಾಗೆಲ್ಲ ಮದುವೆ ಆಗ್ತಾ ಇದ್ದಾರೆ. ಹಾಗೆ ನಾನು ಹೋಗ್ಬಿಟ್ಟು ಒಂದಿಬ್ಬರು ಮೂವರಿಗೆ ಸ್ಯಾರಿ ಎಲ್ಲ ಉಡ್ಸ್ಬಿಟ್ಟು, ಹಾಗೆ ಇಲ್ಲಿ ಇನ್ನೇನು ಏನೋ ಬ್ಯಾಂಡ್ ಭಜನೆ ಎಲ್ಲ ಸ್ಟಾರ್ಟ್ ಆಯಿತು ಹೊರಡೋದಕ್ಕೆ ಅಂತ. ಅಂದರೆ ಇಲ್ಲಿ ಇನ್ನೊಂದು ಹತ್ತು ನಿಮಿಷದಲ್ಲೇ ಎಲ್ಲರೂ ಹೊರಡಬೇಕು. ನೋಡಿದೆ ನನ್ನ ಫ್ರೆಂಡ್ ಇನ್ನೂ ರೆಡಿನೇ ಆಗಿಲ್ಲ, ಅವಳಿಗೆ ರೆಡಿ ಮಾಡಬೇಕು. ಸೊ ಫಸ್ಟ್ ಎಲ್ಲರಿಗೂ ಸೀರೆ ಎಲ್ಲ ಉಡ್ಸ್ಕೊಟ್ಬಿಟ್ಟೆ. ಎಲ್ಲೋದ್ರೂ ನಾನೊಂಥರ ಮೇಕಪ್ ಆರ್ಟಿಸ್ಟಾಗಿ ಹೋಗ್ಬಿಡ್ತೀನಿ. ನಮ್ಮ ಫ್ಯಾಮಿಲಿ ಫಂಕ್ಷನ್ ಆಗಲಿ ಅಥವಾ ಯಾರದೇ ಫಂಕ್ಷನ್ ಏನೇ ಆದ್ರೂ ಸೀರೆ ಉಡ್ಸೋದು, ಮೇಕಪ್ ಮಾಡೋದು, ಇದರಲ್ಲೇ ನನ್ನ ಟೈಮ್ ಆಗೋಗ್ಬಿಟ್ಟಿರುತ್ತೆ. ಅಟ್ಲೀಸ್ಟ್ ಇವಾಗ ನನ್ನ ಮಕ್ಳು ಸ್ವಲ್ಪ ದೊಡ್ಡವರಾಗಿದ್ದಾರೆ, ಸೊ ಹಾಗಾಗಿ ಫ್ರೀ. ಮೊದಲೆಲ್ಲ ಹಾಗಲ್ಲ. ಪಾಪ ನನ್ನ ಫ್ರೆಂಡ್ ಮದುವೆ ಟೈಮಲ್ಲಿ ನನಗೂ ಅವಳಿಗೂ ಫುಲ್ ಜಗಳನೇ ಆಗೋಗ್ಬಿಟ್ಟಿತ್ತು. ನಾನು ಹತ್ಕೊಂಡೆಲ್ಲ ಬಂದ್ಬಿಟ್ಟಿದ್ದೆ. ಯಾಕಂದರೆ ಅವಾಗ ನನ್ನ ಮಗ ಚಿಕ್ಕವನಿದ್ದ, ಪಾಪ ಅವಳು ನಾನು ರೆಡಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಪಾಪ ಬೇರೆ ಯಾರಿಗೂ ಹೇಳಿರ್ಲಿಲ್ಲ. ಬಟ್ ನನ್ನ ಮಗ ಅದೇ ಟೈಮ್ಗೆ ಕೈ ಬಿಡ್ತಾ ಇರಲಿಲ್ಲ. ಅವಾಗಿನ್ನೂ ಅವನಿಗೆ one and half year. So ಹಾಗಾಗಿ ಅವಳಿಗೆ ರೆಡಿ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಏನೂ ಆಗ್ತಾ ಇರಲಿಲ್ಲ. ಸೊ ಈ ಮದುವೆಗೆ ಇವನ್ ಮದುವೆಗೆ ರೆಡಿ ಆಗ್ಬೇಕು ಚೆನ್ನಾಗಿ, ಇವಳಿಗೆ ಚೆನ್ನಾಗಿ ರೆಡಿ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೆ ತ್ರೀ ಡೇಸ್ಗೆ ಮುಂಚೆನೇ ಬಂದು. ಬಟ್ ನನಗೆ ಹುಷಾರಿಲ್ದಂಗೆ ಆಯಿತು. ಅಟ್ಲೀಸ್ಟ್ ಇವಾಗ ರೆಡಿ ಮಾಡೋ ಟೈಮಲ್ಲಾದರೂ ಬಂದಿದ್ದೀನಲ್ಲ ಅಂತ ಬಂದರೆ ಕರೆಂಟೇ ಇಲ್ಲ ಅವ್ರ ಮನೇಲಿ. ಮೊದಲೇ ಅಕ್ಕಪಕ್ಕದಲ್ಲೆಲ್ಲ ತುಂಬ ಬೆಟ್ಟ ಗುಡ್ಡ ಎಲ್ಲ ಇದೆ ಅವ್ರದ್ದು. ಆ್ಯಂಡ್ ಹಳ್ಳಿ ವಾತಾವರಣ, ಇನ್ನು ತೆಲಂಗಾಣ ಅಂತಂದರೆ ಕೇಳಬೇಕಾ, ತುಂಬಾ ಬಿಸಿಲಿರುತ್ತೆ. ಸೊ ಡೇ ಅಲ್ಲಿ ಕೂಡ ಇರೋದಕ್ಕಾಗಲ್ಲ. ಅಂಥದ್ರಲ್ಲಿ ನೈಟಲ್ಲಿ ನೋಡಿ ಆಚೆ ಕಡೆ ಕೂಡ ಫ್ಯಾನ್ ಹಾಕಿದ್ದಾರೆ. ಅಲ್ಲಿ ಮನೆಯಲ್ಲಿ ತುಂಬ ಸೆಕೆ ಅಂತ ಅಂದ್ಬಿಟ್ಟು ನಾವು ಮೇಲ್ಗಡೆ ಟೆರೇಸಿಗೆ ಬಂದ್ವಿ. ಇಲ್ಲಿಗೆ ಬಂದರೆ ಅಂತೂ ಸಿಕ್ಕಾಪಟ್ಟೆ ಸೆಕೆ. ಮದುವೆ ಮನೇಲಿ ಕರೆಂಟೇ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಆ ಕತ್ಲಲ್ಲಿ ಟಾರ್ಚ್ ಎಲ್ಲ ಇಟ್ಕೊಂಡು ಫೋನ್ ಲೈಟ್ ಎಲ್ಲ ಆನ್ ಮಾಡಿಕೊಂಡು ರೆಡಿ ಮಾಡ್ತಾ ಇದ್ದೆ. ನಾನಂತೂ ಸೀರೆ ಹಾಕ್ಕೊಂಡು, ಫಸ್ಟ್ ಆಫ್ ಆಲ್ ನಾನು ಸ್ಯಾರಿ ಹಾಕ್ಕೊಂಡು ಎಲ್ಲಿಗೂ ಹೋಗೋದೇ ಇಲ್ಲ ಅಷ್ಟು ದೂರ. ಇವತ್ತಿಷ್ಟು ದೂರ ಬಂದಿರೋದ್ರ ಜೊತೆಗೆ ಈ ಸೆಕೆಯಲ್ಲಿ ನಾನಿಲ್ಲಿ ಹಿಂಗೆಲ್ಲ ಆಗುತ್ತೆ ಅಂತ ಗೊತ್ತಿದ್ದಿದ್ರೆ ನಾನು ಬರಬೇಕಾದ್ರೆ ಡ್ರೆಸ್ ಎಲ್ಲ ಹಾಕ್ಕೊಂಡು ಬಂದು ಲಾಸ್ಟಲ್ಲಿ ನಾನು ರೆಡಿ ಆಗ್ತಾಯಿದ್ದೆ. ಬಟ್ ನಮ್ಮ ಬೆಂಗಳೂರು ಸೈಡಲ್ಲೆಲ್ಲ six to nine o'clock ಒಳಗಡೆ ಎಲ್ಲ ಒಂದು ನೈಂಟಿ ಪರ್ಸೆಂಟ್ ರಿಸ ರಿಸೆಪ್ಷನ್ ಮುಗ್ದೋಗಿರುತ್ತಲ್ವ. ಸೊ ನಾನು ಅದೇ ಯೋಚನೆಯಲ್ಲಿ ಬಂದೆ. ಇನ್ ಇನ್ವಿಟೇಷನ್ ಕಾರ್ಡಲ್ಲಿ ಕೂಡ ಏನು ಟೈಮ್ ಮೆನ್ಷನ್ ಮಾಡಿರಲಿಲ್ಲ. So usually six to nine o'clock ಒಳಗಡೆ ಇರುತ್ತೆ, ಬೇಗ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ. ಬಟ್ ಇಲ್ಲಿಗೆ ಬಂದಮೇಲೆ ಇಷ್ಟೊತ್ತಾಗುತ್ತೆ ಅಂತ ಗೊತ್ತೇ ಇರಲಿಲ್ಲ.
ಹೊಟ್ಟೆ ಗಾಳಿ ಬೀಸ್ತಾ ಇದೆ. ಇವಾಗ ಬಂದು ನಾನು ಸ್ಟಿಕ್ಕರ್ ಇಟ್ಟಿಲ್ಲ, ಇವಾಗ ಇಟ್ಕೋಬೇಕು. ಅಲ್ಲಿ ಸ್ಟಿಕ್ಕರ್ ಎಲ್ಲೂ ಸಿಗ್ಲಿಲ್ಲ ನಂಗೆ ಅರ್ಜೆಂಟ್ ಅರ್ಜೆಂಟಲ್ಲಿ.
ಅದೇ ಮಳೆ ಮಳೆ ತುಂಬಾ ಜೋರ ಮಳೆ.
ಹಾಗೆ ಇಲ್ಲಿ ಇವಾಗ ಎಲ್ಲರೂ ಬಂದ್ವಿ, ಅವರು ಬಂದಿದ್ದಾರೆ, ನಾವು ನಮ್ಮ ಗಾಡಿಯಲ್ಲಿ ಬಂದ್ವಿ, ಅವ್ರು ಅವ್ರ ಗಾಡಿಯಲ್ಲಿ ಬಂದಿದ್ದಾರೆ.
ಖಾರ ಕೊಂಡ್ ಖಾರ ಖಾರ ಮಳೆ, ಬಿರು ಗಾಳಿ ಜೊತೆ ಮಳೆ.
ಸಿಕ್ಕಾಪಟ್ಟೆ ಗಾಳಿ ಬರ್ತದೆ. ಇವಾಗ ಮೋಸ್ಟ್ಲಿ ಮಳೆ ಬರೋ ಥರ ಇದೆ, ಹಾಗಾಗಿ ನಾವು ಒಳ್ಳೆ ಟೈಮ್ಗೆ ಬಂದಿದ್ದೀವಿ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಹೋಗ್ಬೇಕಾದ್ರೆ ಇವತ್ತು ಮಳೆ ಬರುತ್ತೆ ಅನ್ಸುತ್ತೆ ನಮಗೆ.
ನಾವು ಮುಂದೆ ಬಂದ್ಬಿಟ್ವಿ. ಅವರು ಮನೆಯಿಂದ ದೇವಸ್ಥಾನದವರೆಗೂ ದಿಬ್ಬಣದಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ, ಅವರೆಲ್ಲ ನಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾವು ಬೇಗ ಬಂದ್ಬಿಟ್ಟಿದ್ದೀವಿ. ಇದೆಲ್ಲ ಹಳ್ಳಿ ಕಡೆ ನೋಡೋದಕ್ಕಷ್ಟೇ ಸಿಗುತ್ತೆ. ಬೆಂಗಳೂರಲ್ಲೆಲ್ಲ ಡೈರೆಕ್ಟಾಗಿ ಚೌಟ್ರಿಗೆ ಬರ್ತಾರೆ, ಚೌಟ್ರಿಯಲ್ಲಿ ಮದುವೆ ಆಗುತ್ತೆ, ರಿಸೆಪ್ಷನ್ ಆಗುತ್ತೆ. ಬಟ್ ಹಳ್ಳಿ ಕಡೆ ನೋಡಿ ಮನೆಯಿಂದ ದೇವಸ್ಥಾನದವರೆಗೂ ನಡ್ಕೊಂಡೇ ಬಂದಿದ್ದಾರೆ ಎಲ್ಲರೂ, ಅಷ್ಟು ಜನ ನಡ್ಕೊಂಡು ಬಂದಿದ್ದಾರೆ. ಸೊ ಅದೊಂಥರ ವೈಬ್ ಚೆನ್ನಾಗಿರುತ್ತೆ, ಮದುವೆ ಮನೆ ಅನ್ನೋದೊಂದು ಕಳೆ ಇರುತ್ತೆ. ಹಾಗೆ ಇಲ್ಲಿ ಹುಡುಗಂದು ಫೋಟೋ ಶೂಟ್ ನಡೀತಾ ಇದೆ. ಇನ್ನು ಹುಡುಗಿ ಕಡೆಯವ್ರು ಬಂದಿಲ್ಲ, ಹುಡುಗಿ ಅವರು ಬರೋದು ಲೇಟ್ ಅಂತೆ. ಸೊ ಹಾಗಾಗಿ ಹುಡುಗಂದು ಫೋಟೋ ಶೂಟ್ಸ್ ಎಲ್ಲ ಮಾಡಿ ಮುಗಿಸ್ಕೊಂಡು ಇವಾಗ ಒಳಗಡೆ ಹೋಗ್ತೀವಿ. ಹಾಗೆ ಹುಡುಗ ಹೆಸರು ಬಂದು ಹರೀಶು, ಹುಡುಗಿ ಹೆಸರು ಬಂದು ಶ್ರೀಕನ್ಯೆ ಅಂತ ಅಂದ್ಬಿಟ್ಟು. ಹಾಗೆ ಇದು ದೇವಸ್ಥಾನದಲ್ಲಿ ಮದುವೆ ನಡೀತಾ ಇರೋದ್ರಿಂದ ಭಜನೆ ಎಲ್ಲ ನಡೀತಾ ಇತ್ತು. ಹಾಗೆ ಇವಳು ನನ್ನ ಫ್ರೆಂಡ್, ಹಾಗೆ ಅದು ಅವರ ಹಸ್ಬೆಂಡ್. ನೋಡ್ತಾ ನೋಡ್ತಾ ಟೈಮು ಎಂಟೂವರೆನೇ ಆಗೋಯ್ತು. ಇನ್ನು ಹುಡುಗಿ ಕಡೆಯವ್ರು ಬಂದಿಲ್ಲ, ನಮಗಂತೂ ವಾಪಸ್ ರಿಟರ್ನ್ ಬೇರೆ ಬರಬೇಕು. ಸೊ ತುಂಬಾ ಟೈಮ್ ಆಗ್ತಾಯಿತ್ತು. ಸೊ ಅದಕ್ಕೆ ಮುಂಚೆನೇ ಊಟಕ್ಕೆಲ್ಲ ರೆಡಿ ಮಾಡಿಬಿಟ್ಟಿದ್ರು. ಇನ್ನು ಹುಡುಗಿ ಬರೋದು ಲೇಟ್ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಟ್ವಿ.
ಈಗ ನೈನ್ ತರ್ಟಿ ಆಗಕ್ಕಾಯ್ತು. ಸೊ ಇವಾಗ ಹುಡ್ಗಿ ಬಂದಿದ್ದಾರೆ, ಹುಡ್ಗಿನ ಹೋಗಿ ಇವ್ರು ಕರ್ಕೊಂಡು ಬರಬೇಕು. ಹಾಗೆ ನಮಗೂ ಟೈಮ್ ಆಗೋಯ್ತು. ಸೊ ಹುಡ್ಗಿ ಬಂದಿದ ತಕ್ಷಣ ನಾವು ಅವ್ರು ಆಮೇಲೆ ರೆಡಿ ಆಗಲಿ ನಾವು ಫೋಟೋ ತೆಗ್ಸ್ಕೊಂಡ್ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹುಡ್ಗಿ ಬಂದಿದ್ದೇನೆ. ಪಾಪ ಅವ್ರ ತಮ್ಮಗೆ ಹೇಳಿದ್ದೆ, ಇಲ್ಲ ನಾವು ಹೋಗ್ತೀವಿ ಟೈಮ್ ಆಗುತ್ತೆ ಅಂತ. ಅವನು ಇಲ್ಲ ಅಕ್ಕ ಒಂದು ಫೈವ್ ಮಿನಿಟ್ಸು ಆಗ್ಬಿಡುತ್ತೆ ಫೋಟೋ ತೆಗೆಸ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ನಾವು ಮಾತ್ರ ಇನ್ನೂ ಪಾಪ ಅವ್ರಿನ್ನ ರೆಡಿ ಆಗಿಲ್ಲ, ಸಿಂಪಲ್ ಆಗಿದ್ದಾರೆ, ಅವ್ರಿನ್ನ ಗ್ರ್ಯಾಂಡಾಗಿ ರೆಡಿಯಾಗಿ ಆಮೇಲೆ ರಿಸೆಪ್ಷನ್ ನಿಂತ್ಕೊಳ್ತಾರೆ. ಬಟ್ ನಮಗೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬೆಂಗಳೂರಿಂದ ಯಾರೆಲ್ಲ ಹೋಗಿದ್ವಿ ಅವರೆಲ್ಲ, ಅಂದರೆ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಅವರು ನಾವು ಮಾತ್ರ ಫೋಟೋಸ್ ತೆಗೆಸ್ಕೊಂಡು ಇನ್ನೇನು ಹೊರಟ್ವಿ.
ಫೈನಲಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಬಟ್ ಹುಡ್ಗಿ ಬಂದು ಸ್ವಲ್ಪ ಲೇಟ್ ಆಯಿತು, ಅವ್ರಿನ್ನ ಏನೋ ಶಾಸ್ತ್ರ ಮಾಡ್ತಾ ಇದ್ರು. ಸೊ ಹಾಗಾಗಿ ನಮಗೆ ಟೈಮ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಆಲ್ರೆಡಿ ಇವಾಗ ನೈನ್ ತರ್ಟಿ ಆಗಿದೆ. ಸೊ ಅದಕ್ಕೆ ನಾವು ಬಂದ್ಬಿಟ್ವಿ. ಮನ್ ನಾ ಹೆಂಗೋ ಬೆಂಗಳೂರಿಗೆ ಬರ್ತಾರೆ ಮದುವೆ ಆದಮೇಲೆ, ಸೊ ಆವಾಗ ಒಂದಿನ ಮನೆಗೆ ಬನ್ನಿ ಅಂತ ಹೇಳಿದ್ದೀನಿ, ಮನೆಗೆ ಕರಿತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನು ಮನೆಗೆ ಹೋಗ್ತಾ ಇದೀವಿ, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀರಿ, ನನ್ನ ಮಕ್ಳಿಗಂತೂ ನಿದ್ದೆ ಬಂದ್ಬಿಟ್ಟಿದೆ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದಿರ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ಬೇಗನೆ ವೀಡಿಯೋಸ್ನ ನೋಡ್ಬೋದು. ಸೊ ಮತ್ತೆ ನಾನು ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.